ಓಂ ಶರವಣ ಭವ. ನವಿಲು ವಾಹನದ ಮೇಲೆ ವಿರಾಜಿಸುವ ನಾಗರಾಜ ವಾಸುಕಿಯ ಆಶ್ರಯದಾಯಕ ಕಷ್ಟಹರ ಸುಬ್ರಹ್ಮಣ್ಯ ಸ್ವಾಮಿಗೆ ಕೋಟ್ಯಾಂತರ ಪ್ರಣಾಮಗಳು. ನಮಸ್ಕಾರ ಕನ್ನಡ ನಾಡಿನ ಪ್ರಿಯ ಭಕ್ತರೇ, ನಿಮ್ಮದೇ ನಮ್ಮ ಭಕ್ತಿ ದೇವರು ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ಇಂದು ನಾವು ಕರ್ನಾಟಕದ ಅತ್ಯಂತ ಪ್ರಸಿದ್ಧ ತೀರ್ಥಕ್ಷೇತ್ರವಾಗಿರುವ ಶ್ರೀ ಕ್ಷೇತ್ರ Kukke Subramanya ದೇವಾಲಯದ ಇತಿಹಾಸ ಮತ್ತು ದೈವಿಕ ಮಹಿಮೆಗಳನ್ನು ಅರಿತುಕೊಳ್ಳೋಣ. ಶಿವ ಮತ್ತು ಪಾರ್ವತಿಯ ಪುತ್ರನಾದ ಕಾರ್ತಿಕೇಯ ಸ್ವಾಮಿ ದಕ್ಷಿಣ ಭಾರತದಲ್ಲಿ ಕುಮಾರಸ್ವಾಮಿ, ಷಣ್ಮುಖ, ಸ್ಕಂದ, ಮುರುಗನ್ ಎಂಬ ಹಲವಾರು ಹೆಸರಿನಿಂದ ಪ್ರಸಿದ್ಧ. ಅವನ ವಾಹನ ನವಿಲು, ಕೈಯಲ್ಲಿ ದೈವಿಕ ವೇಲು ಅಂದರೆ ಈಟಿ. ಅವನನ್ನು ಯುದ್ಧದ ದೇವರು, ಅಹಂಕಾರದ ನಾಶಕ, ಭಕ್ತರ ಕಷ್ಟ ಪರಿಹಾರಕ ಎಂದು ಭಜಿಸಲಾಗುತ್ತದೆ. ಪುರಾಣಗಳಲ್ಲಿ ಹೇಳುವಂತೆ ಅತಿ ದೈವಿಕ ಶಕ್ತಿಯುಳ್ಳ ತಾರಕಾಸುರನು ಮೂರು ಲೋಕಗಳನ್ನೇ ಆಕ್ರಮಿಸಿ ದೇವತೆಗಳನ್ನು ಸಂಕಷ್ಟಕ್ಕೆ ತಳ್ಳಿದನು. ಬ್ರಹ್ಮನ ವರದ ಪ್ರಕಾರ ಅವನನ್ನು ಕೊಲ್ಲಲು 7 ವರ್ಷದ ಶಿವನ ಪುತ್ರನೇ ಸಾಧ್ಯವಾಗುತ್ತಾನೆ. ಆ ಸಂದರ್ಭದಲ್ಲಿ ಜನಿಸಿದ ಕಾರ್ತಿಕೇಯನು ದೇವಸೈನ್ಯದ ನಾಯಕನಾಗಿ ತಾರಕಾಸುರನ ಸಂಹಾರ ಮಾಡಿ ದೇವತೆಗಳಿಗೆ ಮುಕ್ತಿ ನೀಡಿದನು. ಮಹಾನಾಗರಾಜ ವಾಸುಕಿಯು ಗರುಡನ ಭೀತಿಯಿಂದ ಕುಕ್ಕೆ ಪರ್ವತದ ಗುಹೆಯಲ್ಲಿ ತಪಸ್ಸು ಮಾಡುತ್ತಿದ್ದನು. ಶಿವನ ಆಶ್ವಾಸನೆಯಂತೆ ಸುಬ್ರಹ್ಮಣ್ಯ ಸ್ವಾಮಿಯು ಅವನಿಗೆ ದರ್ಶನ ನೀಡಿ, ನಾನು ನಿನ್ನೊಡನೆ ಶಾಶ್ವತವಾಗಿ ನೆಲೆಸುತ್ತೇನೆ ಎಂಬ ಅಭಯ ನೀಡಿದ್ದನು. ಅದರ ಫಲವಾಗಿ Kukke Subramanya ದೇವಾಲಯದಲ್ಲಿ ನಾಗದೋಷ, ಸರ್ಪದೋಷ, ಕುಲದೋಷ ಮುಂತಾದ ಕಷ್ಟಗಳಿಗೆ ಪರಿಹಾರ ದೊರೆಯುತ್ತದೆ ಎಂಬ ಭಕ್ತರ ನಂಬಿಕೆ ಎಂದಿಗೂ ಜೀವಂತವಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪ್ರತಿದಿನ ಸಾವಿರಾರು ಭಕ್ತರು ಸರ್ಪ ಸಂಸ್ಕಾರ, Ashlesha Bali, ನಾಗಪ್ರತಿಷ್ಠೆ ಮುಂತಾದ ವಿಶೇಷ ಸೇವೆಗಳನ್ನು ನೆರವೇರಿಸುತ್ತಾರೆ. ಇಲ್ಲಿ ನಡೆಯುವ ಮಾರ್ಗಶಿರ ಮಾಸದ ಶುದ್ಧ ಷಷ್ಠಿಯ Rathotsava ಅತ್ಯಂತ ಪ್ರಸಿದ್ಧವಾಗಿದ್ದು, ಅದನ್ನು Champa Shashti ಎಂದು ಕರೆಯುತ್ತಾರೆ. ಪುರಾಣಗಳ ಪ್ರಕಾರ ದೇವೇಂದ್ರನು ತನ್ನ ಮಗಳು ದೇವಸೇನೆಯನ್ನು ಸುಬ್ರಹ್ಮಣ್ಯನಿಗೆ ವರ ಮಾಡಿದ್ದನು. ಕುಮಾರ ಪರ್ವತದಲ್ಲಿ ನಡೆದ ಈ ದೈವಿಕ ವಿವಾಹದಲ್ಲಿ ದೇವತೆಗಳು, ಮಹರ್ಷಿಗಳು ಹಾಗೂ ಪವಿತ್ರ ತೀರ್ಥಗಳು ಭಾಗವಹಿಸಿದ್ದವು. ಆ ಸಂದರ್ಭದಲ್ಲಿ ಹರಿದ ಪವಿತ್ರ ಜಲವೇ ಇಂದು ಕುಮಾರಧಾರ ನದಿ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿದೆ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪ್ರತಿದಿನ ಸಾವಿರಾರು ಭಕ್ತರಿಗೆ ಅನ್ನಸಂತರ್ಪಣೆ ಉಚಿತವಾಗಿ ನಡೆಯುತ್ತದೆ. ಭಕ್ತರ ಸೇವೆಗಾಗಿ ನಡೆಯುವ ಈ ಅನ್ನದಾನವನ್ನು ಸ್ವತಃ ಸ್ವಾಮಿಯ ಅನುಗ್ರಹವೆಂದು ಭಾವಿಸಲಾಗುತ್ತದೆ. ಇಲ್ಲಿ ಸಿಕ್ಕುವ ಒಂದು ಕವಳ ಅನ್ನವೇ ಪವಿತ್ರ ಪ್ರಸಾದ ಭಕ್ತರ ಹೃದಯದಲ್ಲಿ ತೃಪ್ತಿ ಮತ್ತು ಭಕ್ತಿಯನ್ನು ತುಂಬಿಸುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಭಕ್ತರು ಸರ್ಪದೋಷ ನಿವಾರಕ, ಸಂತಾನ ಭಾಗ್ಯದಾಯಕ, ಕಷ್ಟಹರಣ ಸ್ವಾಮಿ ಎಂದು ಪ್ರಾರ್ಥಿಸುತ್ತಾರೆ. ಭಕ್ತಿಯಿಂದ ಸೇವೆ ಸಲ್ಲಿಸಿದರೆ ಸ್ವಾಮಿಯು ಆಯುಷ್, ಆರೋಗ್ಯ, ಸಮೃದ್ಧಿ, ಸಂತಾನ ಸೌಭಾಗ್ಯ ನೀಡುತ್ತಾನೆ ಎಂಬ ದಿಟ್ಟ ನಂಬಿಕೆಯಿದೆ. ಇಂದಿಗೂ ದೇಶ ವಿದೇಶಗಳಿಂದ ಸಾವಿರಾರು ಜನರು ಈ ಕ್ಷೇತ್ರಕ್ಕೆ ಬಂದು ಸೇವೆ ಸಲ್ಲಿಸುತ್ತಾರೆ. ಇದು ಶ್ರೀ ಕ್ಷೇತ್ರ Kukke Subramanya ಸ್ವಾಮಿ ದೇವಾಲಯದ ಇತಿಹಾಸ ಮತ್ತು ಮಹಿಮೆ. ಸ್ವಾಮಿಯ ದೈವಿಕ ಅನುಗ್ರಹದಿಂದ ನಮ್ಮೆಲ್ಲರ ಜೀವನದಲ್ಲಿ ಶಾಂತಿ, ಆರೋಗ್ಯ, ಸಮೃದ್ಧಿ ನೆಲೆಸಲಿ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಭಕ್ತಿ ದೇವರು ಚಾನಲ್ಗೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.